Hi hello friends, Vikas Cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಈ ವಾರ ರಿಲೀಸ್ ಆಗಿರತಕ್ಕಂಥ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ರಿದಮ್, ಎರಡನೆಯದಾಗಿ ಟಕೀಲಾ, ಮೂರನೆಯದಾಗಿ ಲೈಟ್ ಹೌಸ್, ನಾಲ್ಕನೆಯದಾಗಿ ಅರಿಂದಮ್, ಐದನೆಯದಾಗಿ ಬಂಡೆ ಸಾಹೇಬ, ಆರನೆಯದಾಗಿ ಲವ್ you, ಏಳನೆಯದಾಗಿ the, ಎಂಟನೆಯದಾಗಿ ಉದಯ ಸೂರ್ಯ, ಒಂಬತ್ತನೆಯದಾಗಿ ದರ್ಶನ್ ಅವರ ರೀ ರಿಲೀಸ್ ಆಗಿರ್ತಕ್ಕಂಥ ಮಂಡ್ಯ ಚಿತ್ರ. ಇವೆಲ್ಲ ಚಿತ್ರಗಳು ಈ ವಾರ ತೆರೆ ಕಾಣ್ತಾಯಿವೆ. ಯಾವೆಲ್ಲ ಚಿತ್ರಗಳನ್ನು ತಾವು ಮೊದಲು ನೋಡಬೇಕಂತ ಅನಿಸಿದೆಯೋ ಹೋಗಿ ಥಿಯೇಟರ್ಗಳಿಗೆ ನೋಡಿ. ಮತ್ತು ಮುಂದಿನ ವಾರ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.